ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದ್ದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದೊಂದಿಗೆ. ಮತ್ತೆ ಇವತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ಭಾಗ ಮೂರನೇ ಭಾಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೂರನೇ ಭಾಗದಲ್ಲಿ ಏನೆಲ್ಲ ವಿಷಯವನ್ನ ಹೇಳೋಕ್ಕೆ ಬರ್ತೀವಿ ಅನ್ನೋದಕ್ಕಿಂತ ಮೊದಲು ಎರಡನೇ ಭಾಗದಲ್ಲಿ ಕೊನೆಯಲ್ಲಿ ಏನು ಆಗಿತ್ತು ಅನ್ನೋದನ್ನ ಹೇಳ್ತೀನಿ. ಮಾನ್ಯ ಹುಬ್ಬಳ್ಳಿ ಧಾರವಾಡ ಮಾನ್ಯ ಪೊಲೀಸ್ ಕಮಿಷನರ್ ಅವರ ವಿರುದ್ಧ ನಾವು ಯಾರಿಗೆಲ್ಲ ದೂರನ್ನ ನೀಡಿದೀವಿ ಅನ್ನೋದನ್ನ ಮೂರನೇ ಭಾಗದಲ್ಲಿ ನಾವು ಹೇಳ್ತೀವಿ ಅಂತ ನಾವು ಹೇಳಿದ್ವಿ. ಹಾಗಿದ್ರೆ ಈ ಒಂದು ಮೂರನೇ ಭಾಗದಲ್ಲಿ ನಾವು ಹೇಳೋದಕ್ಕೆ ಇಷ್ಟಪಡ್ತಾ ಇದೀವಿ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಅವರ ವಿರುದ್ಧ ನಾವು ಮೊದಲನೇದಾಗಿ ರಾಜ್ಯಪಾಲರಿಗೆ ಒಂದು ದೂರನ್ನ ನೀಡ್ತೇವೆ, ಕರ್ನಾಟಕ ಸರ್ಕಾರ ರಾಜ್ಯಪಾಲರಿಗೆ. ಎರಡನೆಯದಾಗಿ ಗೃಹ ಮಂತ್ರಿಗಳಿಗೂ ಕೂಡ ಒಂದು ದೂರನ್ನ ನೀಡ್ತಾ ಇದ್ದೀವಿ, ಗೃಹ ಮಂತ್ರಿಗಳಿಗೆ. ಮೂರನೇದಾಗಿ ಪೊಲೀಸ್ ಮಹಾನಿರ್ದೇಶಕರು I G ಇವರಿಗೆ ಬೆಂಗಳೂರು, ಇವರು ಕೂಡ ನಾವು ದೂರನ್ನ ನೀಡಿದ್ವಿ. ನಾಲ್ಕನೇದಾಗಿ ಬೆಳಗಾವಿ ಪೊಲೀಸ್ ಮಹಾನಿರ್ದೇಶಕರು I G ಇವರು ಕೂಡ ನಾವು ದೂರನ್ನ ನೀಡಿದ್ವಿ. ಪೊಲೀಸ್ ಕಮಿಷನರ್ ಅವರ ವಿರುದ್ಧ ನಾಲ್ಕು ಕಂಪ್ಲೇಂಟ್ಗಳನ್ನ ದೂರನ್ನ ನಾವು ನೀಡಿದ್ವಿ. ಒಬ್ಬ ಮನುಷ್ಯನಿಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಹೋರಾಟ ನಿರಂತರವಾಗಿ ಮಾಡಲೇಬೇಕು. ಹೋರಾಟ ಮಾಡಿದಾಗ ಮಾತ್ರ ನ್ಯಾಯ ಸಿಗಲಿಕ್ಕೆ ಇದು ಸಾಧ್ಯ ಅಂತ ಹೇಳ್ಬೋದು. ಯಾಕೆ ನಾವು ನಿರಂತರವಾಗಿ ಪೊಲೀಸ್ ಕಮಿಷನರ್ ವಿರುದ್ಧ ನಾಲ್ಕು ನಾಲ್ಕು ದೂರನ್ನ ನಾವು ಇವತ್ತು ನೀಡಿದೀವಿ ಅಂತ ನೋಡೋದಾದ್ರೆ, ಇವತ್ತು ಪೊಲೀಸ್ ಇಲಾಖೆಯಲ್ಲಿ ತಪ್ಪುಗಳು ಆಗೋದು ಸಹಜ. ಅದನ್ನ ತಿದ್ದುಕೊಂತಾರೆ, ಕೆಲವೊಂದು ಸಾರ್ವಜನಿಕರು ಅದನ್ನ ಎತ್ತಿ ತೋರಿಸ್ತಾರೆ. ನಮ್ಮಂಥವ್ರು ಕೂಡ ಸಂಘ ಸಂಘ ಸಂಸ್ಥೆಗಳು, ಸಂಘಟನೆಯವರು ಅದನ್ನು ಎತ್ತಿ ತೋರಿಸಿ ತಿದ್ದುಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಆದರೆ ಇದು ಸಾಮಾನ್ಯವಾದಂಥ ಕಂಪ್ಲೇಂಟ್ ಅಲ್ಲ. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ದೂರನ್ನು ದಾಖಲೆ ಮಾಡಿದೀವಿ. ಯಾವುದೋ ಒಬ್ಬ ಸಾಮಾನ್ಯವಾದ ವ್ಯಕ್ತಿ ಮೇಲೆ ಆಗಿದ್ರೆ ನಾನು ಪೊಲೀಸ್ ಕಮಿಷನರ್ ವಿರುದ್ಧ ಅಲ್ಲಿವರೆಗೂ ಹೋಗೋ ಅವಶ್ಯಕತೆ ನನಗೂ ಕೂಡ ಇರಲಿಲ್ಲ. ಒಬ್ಬ ಸಾಮಾನ್ಯ ಏನೋ ಬೈದಿದ್ದಾನೆ, ಹೊಡೆದಿದ್ದಾನೆ ಅಥವಾ ಏನೋ ಒಂದು ಮಾಡಿದಾನೆ ಈ ರೀತಿ ಇದ್ದಿದ್ರೆ, ಬಟ್ ನಾನ್ ಮಾಡಿರೋದು ದೂರು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ಮಾಡಿದ್ದು. ಅಂತಹ ಒಬ್ಬ ಅಧಿಕಾರಿ ಅಂತಹ ಅಧಿಕಾರಿ ನಮಗೆ ತಪ್ಪು ದಾರಿ ಹಿಡಿಯುವಾಗ ಮಾಡಿದ್ದಾರೆ, ನಮ್ಮ ಕಂಪ್ಲೇಂಟ್ ಅನ್ನು ಸ್ವೀಕಾರ ಮಾಡದೆ ದೊಡ್ಡ ತಪ್ಪು ಮಾಡಿದರೆ ಅವರ ಒಂದು ವಿರುದ್ಧ ನಾವು ಕಂಪ್ಲೇಂಟ್ ಅನ್ನ ನೀಡಿದ್ವಿ. ಯಾಕೆ ಕಂಪ್ಲೇಂಟ್ ಏನು ಅದು ಸಾಮಾನ್ಯನ ಒಬ್ಬ ಇನ್ಸ್ಪೆಕ್ಟರ್ ಮೇಲೆ ಅಂತಂದ್ರೆ, ಒಂದು ತಿಂಗಳು ಎಂಟು ದಿನಗಳಾದರೂ ಕೂಡ ಇವತ್ತಿಗೆ ನೋಡುವ ಹಾಗಿತ್ತಂದ್ರೆ ಆ, ಸರಿ ಸುಮಾರು ಒಂದು ನಲವತ್ತು ನಲವತ್ತೈದು ದಿನಗಳಾಯ್ತು, ಇವತ್ತಿನ ಹೆಚ್ಚಿಗೆ ಆಯ್ತು. ಇದುವರೆಗೂ ಕೂಡ ನಾವು ಪ್ರೆಸ್ ಮೀಟ್ ಮಾಡಿದಾಗ್ಲೂ ಕೂಡ, ನಾನು ಪ್ರೆಸ್ ಮೀಟಲ್ಲಿ ನೇರ ಪ್ರಸಾರ ಮಾಡಿದಾಗ ಸರ್ವೇ ಸಾಮಾನ್ಯ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಬೇರೆ ಬೇರೆ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ, ಎಲ್ಲ ಪೊಲೀಸ್ ಠಾಣೆಗಳಿಗೂ ಈ ಒಂದು ನೇರ ಪ್ರಸಾರ ವಿಡಿಯೋ ತಲುಪಿದೆ, ನೋಡಿದ್ದಾರೆ, ತುಂಬಾ ಜನ ನೋಡೇ ನೋಡಿದ್ದಾರೆ. ಒಬ್ಬ ಪೊಲೀಸ್ ಕಮಿಷನರ್ ವಿರುದ್ಧ ದೂರ ನೀಡಿದೀವಿ ಅಂತಂದ್ರೆ ಸರ್ವೇ ಸಾಮಾನ್ಯವಾಗಿ ನೋಡಿದ್ದಾರೆ ಅದನ್ನ. ಪೊಲೀಸ್ ಕಮಿಷನರ್ ಅವರು ಕೂಡ ನೋಡಿದ್ದಾರೆ. ನೋಡಿದಾಗ್ಲೂ ಕೂಡ ನಮ್ಮನ್ನ ಯಾವುದೇ ರೀತಿ ಒಂದು ಉತ್ತರ ಕೊಡ್ಬೇಕಾಯ್ತು, ಪ್ರತಿ ಉತ್ತರ ಕೊಡಬೇಕು. ನಾವು ಇವತ್ತು ರಾಷ್ಟ್ರಪತಿ ಆಗಲಿ, ಪ್ರಧಾನಮಂತ್ರಿ ಆಗಲಿ, ಒಬ್ರು I G ಆಗಲಿ, ಏನೇ ಒಂದು ಲೆಟರ್ ಬರೆದ್ರು ಅದಕ್ಕೊಂದು ಪ್ರತಿ ಉತ್ತರ ಅಂತ ಇರುತ್ತೆ. ಒಬ್ಬ ಅಧಿಕಾರಿ ಮಾಡುವಂತ ಒಂದು ಕರ್ತವ್ಯ ಅದು. ಪ್ರತಿ ಉತ್ತರ ಈ ಇಲಾಖೆಗೆ ನಮ್ಗೆ ಸಂಬಂಧಪಟ್ಟಿದ್ದಲ್ಲ, ಈ ಸ್ಟೇಷನ್ಗೆ ಇದು ಸಂಬಂಧಪಟ್ಟಿದ್ದಲ್ಲ, ನೀವು ಇಲ್ಲಿ ಹೋಗ್ರಿ, ನೀವು ಇಲ್ಲಿಗೆ ಹೋಗ್ರಿ, ಈ ರೀತಿ ಕೆಲಸವನ್ನು ಮಾಡ್ರಿ, ಅದನ್ನು ಪ್ರತಿ ಉತ್ತರ ಬರುತ್ತೆ. ಏನಾದ್ರೂ ಒಂದು ಉತ್ತರವನ್ನ ಬರಬೇಕಾಗಿತ್ತು. ಉತ್ತರ ಬರದೇ ಇರುವ ಕಾರಣಕ್ಕೆ ಇದು ನನಗೆ ಖಡಾಖಂಡಿತ ಹೇಳ್ತೀನಿ, ಪೊಲೀಸ್ ಕಮಿಷನರ್ ಅವರ ಒಂದು ಬೇಜವಾಬ್ದಾರಿತನ ಅಂತ ನಾನು ಖಡಾಖಂಡಿತವಾಗಿ ಹೇಳ್ತೀನಿ, ಖಡಾಖಂಡಿತವಾಗಿ. ಕೇವಲ ನಂದು ಅಷ್ಟೇ ಅಲ್ಲ, ನಾನು ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದೆ, ಮಾಜಿ ಎಂ ಎಲ್ ಎ ಆದಂತ ಅರವಿಂದ್ ಬೆಲ್ಲದವರು ಕೂಡ, ಅವರು ಕೂಡ ಒಂದು ಕಂಪ್ಲೇಂಟ್ ಅನ್ನು ದೂರ ಮಾಡ್ತಾರೆ, ನೀಡ್ತಾರೆ. ಅವರು ನೀಡಿದ ನಂತರ ಅವರು ಕೂಡ ಒಂದು ವಾರ ಕಳೆದರು ಅವರು ಪ್ರೆಸ್ ಮೀಟ್ ಅನ್ನ ಮತ್ತು ಅವರು ಮಾಧ್ಯಮರಿಗೆ ಹೇಳ್ತಾರೆ, ನಾನು ಈ ರೀತಿ ದೂರನ್ನ ನೀಡಿದ್ದೇನೆ ಅಂತ. ಮಾಧ್ಯಮದವರು ನಾವು ನೋಡಿದಾಗ ಅದನ್ನ ಕಂಪ್ಲೇಂಟ್ ಅನ್ನು ದೂರು ಏನ್ ಕೊಟ್ಟಿದ್ದಾರೆ ಏನಿಲ್ಲ, ಅವಾಗ ಓಪನ್ ಮಾಡಿ ತೆಗೆಸ್ತಾರೆ. ತೆಗೆದ ಮೇಲೆ ಅವಾಗ ತಾವು ತೆಗೆದು ಹೇಳ್ತೀರಿ ಕಂಪ್ಲೇಂಟ್ ನೀಡಿದ್ದು ಅಂತ. ಅಲ್ಲಿವರೆಗೂ ತಮ್ಗೆ ಒಂದು ಪರಿಜ್ಞಾನನೇ ಇಲ್ವಾ? ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ತಮ್ಗೆ ಗೊತ್ತೇ ಆಗಲ್ವಾ? ಮೊನ್ನೆ ಪೊಲೀಸ್ ಕಮಿಷನರ್ ಅವರ ಎನ್ ಶಶಿಕುಮಾರ್ ಅವರೇ, ತಾವು ತಾವು ತಮ್ಮ ಕಚೇರಿಯಲ್ಲಿ ಕೂತ್ಕೋಬೇಕು ಫಸ್ಟು. ತಮ್ಮ ಕಚೇರಿಯಲ್ಲಿ ಕೂತ್ಕೊಂಡಾಗ ಸಾರ್ವಜನಿಕರ ಕುಂದು ಕೊರತೆಗಳು ನೀವಾಗಿ ಹೋಗಿ ನಾವು ಸಾರ್ವಜನಿಕ ನೋಡ್ಬೇಕು ಅಂತಲ್ಲ, ಎಲ್ಲವನ್ನು ತಮ್ಮ ಕುಂತ ಜಾಗದಲ್ಲಿನೇ ಗೊತ್ತಾಗುತ್ತೆ. ಏನಾದರೂ ಅವಘಡಗಳಾದ್ರೆ, ದೊಡ್ಡ ತಪ್ಪುಗಳು ನಡೆದ್ರೆ, ಕೊಲ್ಲಿಗೆ ಸರಿ ದೊಡ್ಡ ಏನಾದರೂ ಆದ್ರೆ ಅಂತ ಒಂದು ಸ್ಥಳಕ್ಕೆ ಮಾತ್ರ ತಾವು ಭೇಟಿ ಆಗತಕ್ಕದ್ದು. ನೀವು ಸಣ್ಣ ಪುಟ್ಟ ವಿಷಯಕ್ಕೂ ಮೂರ್ ಮೂರ್ ಜನ ರೈಡಿಂಗ್ ಮಾಡುವಂಥವ್ರಿಗೂ ನೀವು ಹೋಗಿ ನೀವು ರೇಸ್ ಮಾಡ್ಕೊಂಡು ಮೂರ್ ಮೂರ್ ಶೀಟ್ ಹೊಡೆಯೋರ್ಗು, ಫೋನಲ್ಲಿ ಹಾಕೊಂಡು ಓಡಾಡೋರ್ಗು ಈ ರೀತಿ ನೀವೇ ಓಡಾಡ್ತೀರಲ್ಲ ಸ್ವಾಮಿ, ಯಾಕೆ ನಿಮ್ಮ ಕೆಳವರ್ಗದವ್ರು ಯಾರೂ ಇಲ್ವಾ ನಿಮಗೆ? ಕೆಳವರ್ಗದವ್ರು ಯಾರೂ ಇಲ್ವಾ? ಒಬ್ಬ ಪಿ ಸಿ ನಿಂತ್ಕೊಂಡಿರ್ತಾರಲ್ರಿ, ಜಸ್ಟ್ ಗಾಡಿಗಳನ್ನ ಹಿಡಿಯಕ್ಕೆ ಪಿ ಸಿ ನಿಂತ್ಕೊಂಡಿರ್ತಾರಲ್ಲಿ, ಸಾಕಷ್ಟು ಜನ ಇದಾರೆ ನಿಮ್ಮ ಕೆಳವರ್ಗದವ್ರು, ಸಾಕಷ್ಟು ಜನ ಇದಾರೆ. ಅವ್ರಿಗೆ ಹಚ್ರಿ, ನೀವ್ ಯಾಕೆ ಓಡಾಡ್ಕೊಂಡಿರ್ತೀರಿ? ಬೈಕ್ ಮೇಲೆ ಹೋಗ್ತೀರಿ, ಏನ್ ಮಾಡ್ತೀರಿ, ಅವ್ರು ಹಿಡಿತೀರಿ, ಇವ್ರಿಗೆ ಹಿಡಿತೀರಿ. ನೀವು ಮಾಡೋದು ಸರಿನೇ, ನಾನ್ ತಪ್ಪು ಅಂತ ಹೇಳ್ತಾ ಇಲ್ಲ, ನೀವು ಮಾಡೋದು ಸರಿನೇ. ಆದ್ರೆ ನೀವು ಹೋದಂತ ಒಂದು ಸಮಯದಲ್ಲಿ ಇಲ್ಲಿ ನಿಮ್ಮ ಕಚೇರಿಗೆ ಯಾರಾದ್ರೂ ಬಂದ್ರೆ ಉತ್ತರ ಏನು ಕೊಡ್ತೀರಿ? ಏನು ಉತ್ತರ ಕೊಡ್ತೀರಾ? ನೀವು ಆಫೀಸಲ್ಲಿ ಇರ್ಬೇಕಾದ್ರೇನೆ ನಾವೊಬ್ಬ ಸಂಘಟನೆಯವರು ಅಲ್ಲಿ ಬಂದಾಗ ನಿಮ್ಗೆ ಭೇಟಿ ಮಾಡಕ್ ಆಗ್ಲಿಲ್ಲ ಅಂದ್ಮೇಲೆ ನೀವು ಆಫೀಸ್ ನಿಮ್ಮ ಕಚೇರಿಯಲ್ಲಿ ಇಲ್ಲ ಅಂತಂದಾಗ ಏನ್ ಮಾಡಕ್ಕಾಗತ್ತೆ? ಸರ್ವಸಾಮಾನ್ಯ ಸಾಮಾನ್ಯ ಜನ ಎಲ್ಲ ಬರ್ತಾರೆ, ಸುಮ್ಮನೆ ಹೋಗ್ಬಿಡ್ತಾರೆ. ಎಷ್ಟೋ ಜನ ಆ ಧೈರ್ಯದಿಂದ ಎದುರ್ಸಕ್ಕೆ ಶಕ್ತಿ ಇಲ್ಲದೆ ಇರೋರು ಏನ್ ಮಾಡ್ತಾರೆ, ಒಂದು ಕಂಪ್ಲೇಂಟ್ ಅನ್ನ ಬರೆದು ಕೊಡ್ತಾರೆ, ಸುಮ್ಮನೆ ಹೋಗ್ತಾರೆ. ನಮ್ಮಂತ ಲೆಟರ್ಗೆ ಒಂದು ಸ್ಪಂದನೆ ಇಲ್ಲ ಅಂದ್ಮೇಲೆ ಸಾರ್ವಜನಿಕರ ಲೆಟರ್ಗೆ ಏನ್ ಇದನ್ನು ಸಿಗ್ತದೆ? ಉತ್ತರ ಏನ್ ಕೊಡ್ತೀರಾ ಸ್ವಾಮಿ? ಮಾನ್ಯ ಪೊಲೀಸ್ ಕಮಿಷನರ್ ಅವರೇ, ನಮಗೆ ನಿಮ್ಮ ಮೇಲೆ ಯಾವುದೇ ರೀತಿಯಿಂದ ದ್ವೇಷ ಇಲ್ಲ, ಏನೂ ಇಲ್ಲ. ಆದ್ರೆ ಕರ್ತವ್ಯ ನಿಷ್ಠೆಯಲ್ಲಿ ನೀವು ಆ ನಿರಂತರವಾಗಿ ಎಲ್ಲರಿಗೂ ಸರಿಸಮವಾದ ರೀತಿಯಲ್ಲಿ ತಾವು ನೋಡ್ಕೋಬೇಕು. ಬಹುಮುಖ್ಯವಾಗಿ ಹೇಳಕ್ ಇಷ್ಟಪಡ್ತೀನಿ, ತಾವು ಮಾಡ್ತಾ ಇರೋದು ಸಮಾಜ ಸೇವೆ, ನಾನು ಮಾಡ್ತಾ ಇರೋದು ಸಮಾಜ ಸೇವೆ. ತಾವು ಸರ್ಕಾರದಿಂದ ಸಂಬಳವನ್ನ ಪಡಿತೀರಿ, ನೆನಪಿರ್ಲಿ, ಸರ್ಕಾರದಿಂದ ಸಂಬಳ ಪಡಿತೀರಿ. ನೀವು ವೆಹಿಕಲ್ ಅಲ್ಲಿ ಎಲ್ಲೇ ಹೋದ್ರೂ ಕೂಡ ಸರ್ಕಾರ ನಿಮ್ಗೆ ಪೆಟ್ರೋಲು ಡೀಸೆಲು ಹಾಕ್ಸುತ್ತೆ. ಆರಾಮಾಗಿ ನೀವು ಹೋಗ್ತೀರಿ, ಕೆಲಸ ಮಾಡ್ಕೊಂಡು ಬರ್ತೀರಿ. ಟೆನ್ಷನ್ಗೂ ನಿಮ್ಗೂ ಸಾಕಷ್ಟು ಇರ್ತವೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನಾವು ಸಂಘಟನೆಯವರು ಎಲ್ಲೇ ಏನೋ ತೊಂದರೆಗಳಾತು ಅಂತಂದ್ರೆ ನಾವು ಸ್ವತಃ ನಾವೇ ದುಡಿಬೇಕು, ನಾವೇ ಅದರ ಖರ್ಚನ್ನು ಮಾಡ್ಕೊಂಡು ನಾವು ಹೋಗಿ ಜನರ ಸ್ಪಂದನೆಯನ್ನ ಮಾಡ್ಬೇಕು. ಅವರು ಏನಾದ್ರೂ ಅಂದ್ರೂ ಅನ್ನಿಸ್ಕೊಂಡು ಬರ್ಬೇಕು ನಾವು. ಇಂಥ ಒಂದು ಸೇವೆ ಮಾಡುವಂತ ನಮಗೆ ತಾವು ಇಂಥ ಒಂದು ಪ್ರತಿ ಉತ್ತರವನ್ನ ನೀಡ್ತಾ ಇದ್ದೀರಿ. ಯಾವುದೇ ಸ್ಥಳದಲ್ಲಿ ಇರಲಿ, ಇಂಥಲ್ಲಿ ಸರ್ ಹಿಂಗ್ ಘಟನೆ ನಡೀತಾ ಇದೆ, ಇಂಥಲ್ಲಿ ಬರ್ರಿ ಸರ್ ನನಗೆ ಅನ್ಯಾಯ ಆಗ್ತಾ ಇದೆ, ನಾವು ಹಿಂಗ್ ಈ ರೀತಿ ಆಗ್ತಾ ಇದೆ, ನಾವು ಹೋಗ್ತೀವಿ. ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೂ ಸಾಲ ಸೋಲ ಮಾಡ್ಕೊಂಡಾದ್ರೂ ನಾವು ಹೋಗ್ಬೇಕು, ಆ ಸ್ಥಳಕ್ಕೆ ಭೇಟಿ ನೀಡಬೇಕು, ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ನಾವು ಹೋಗ್ಬೇಕು. ಅಂತವು ಎಷ್ಟೋ ಪ್ರಕರಣಗಳು ನಾವು ಮಾಡಿದ್ದೀವಿ, ನಮಗದು ಇದೆ. ಆದ್ರೆ ಒಬ್ಬ ಸರ್ಕಾರಿ ಅಧಿಕಾರಿಗಳಾಗಿ ತಾವು ತಮ್ಮ ಚೇಂಬರಲ್ಲಿ ಕೂತ್ಕೊಂಡು ಏನಾಗಿದೆ ಏನಿಲ್ಲ ಎಲ್ಲವನ್ನು ನೋಡ್ಬೇಕು. ನಮ್ಮಂಥವ್ರು ಸಾಕಷ್ಟು ಜನ ಬರ್ತಾರೆ ಸ್ವಾಮಿ, ನೊಂದವರು ಬರ್ತಾರೆ, ಕಣ್ಣೀರು ನೊಂದವರು ಬರ್ತಾರೆ. ಅಂಥವ್ರಿಗೆ ನೀವು ಕರ್ಕೊಂಡು ಕುಂತು ಸಮಾಧಾನದಿಂದ ಮಾತಾಡಿ ಏನ್ ಕಂಪ್ಲೇಂಟ್ ಇದೆಯೋ ಏನಿಲ್ಲೋ ತಗೊಳ್ರಿ. ಅದನ್ನು ಬಿಟ್ಟು ನೀವು ನೇರವಾಗಿ ಸಾರ್ವಜನಿಕರ ಮಧ್ಯೆ ಎಲ್ಲ ಕುಂತ್ಕೊಂಡು ಓಡಾಡೋಗಿತ್ತಂದ್ರೆ ಅಲ್ಲಿ ಒಂದು ಕಡೆ ನೀವು ಹೀರೋ ಆಗ್ತಾ ಇದ್ದೀರಿ, ಇಲ್ಲಿ ಒಂದು ಕಡೆ ವಿಲನ್ ಆಗ್ತಾ ಇದ್ದೀರಿ. ಬೀದಿಗೆ ಇಳಿದಾಗ ಮಾತ್ರ ನೀವು ಹೀರೋ, ಈ ಕಡೆ ಮಾತ್ರ ನೀವು ಫುಲ್ ಜೀರೋ, ಏನೂ ಇಲ್ಲ. ಹಾಗಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಇವತ್ತು ಬೇಜವಾಬ್ದಾರಿತನ ಅಂತ ನಾವು ಹೇಳಿಕೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ನೀವು ನಿಮ್ಮ ಇಲಾಖೆಯಲ್ಲಿ ಒಳ್ಳೆ ಹೆಸರಿದೆ, ಒಳ್ಳೆ ಹೆಸರಿದೆ, ನನಗೂ ಕೂಡ ಒಳ್ಳೆ ಅಭಿಮಾನ ಇದೆ, ಈಗಲೂ ಕೂಡ ಇದೆ, ಅದನ್ನು ಉಳಿಸ್ಕೊಳ್ಳಿ. ನಿಜವಾಗ್ಲೂ ನೀವು ಮುಂದೊಂದು ದಿನ ಇನ್ನೂ ಉನ್ನತ ಮಟ್ಟಕ್ಕೆ ಏರುವಂತಹ ವ್ಯಕ್ತಿಗಳು ಇದ್ದೀರಿ, ಏರಬೇಕು, ಅದು ಕೂಡ ನಮ್ಮ ಆಸೆ ಇದೆ. ನಾನು ಸಾಕಷ್ಟು ಮೀಡಿಯಾದಲ್ಲಿ ವಿಡಿಯೋದಲ್ಲಿ ನಾನು ನೋಡ್ತಾ ಇರ್ತೀನಿ, ಸರ್ ನೀವು ನಮ್ಮ ಭಾಗಕ್ಕೆ ಬರಬೇಕು, ನಮ್ಮ ಭಾಗಕ್ಕೆ ಬರಬೇಕು. ಅದು ತುಂಬಾ, ಯಾಕೆಂದ್ರೆ ಅವ್ರು ಬಂದ್ರೆ ಇನ್ನು ಬರ್ತೀನಿ ಅಂತಂದ್ರೆ ನೀವು ಹೇಳಿದಾಗ್ಲೇನೆ ಅವ್ರಿಗೆ ಅಷ್ಟು ಖುಷಿ ಇದೆ. ಆಯ್ತು ನಿಮ್ ಭಾಗಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಖುಷಿ, ಬಟ್ ನೀವು ಆಲ್ರೆಡಿ ನಮ್ಮ ಭಾಗದಲ್ಲಿ ಇದ್ದೀರಾ, ನೀವು ನಮ್ಮ ಭಾಗದಲ್ಲಿ ಇದ್ದೀರಾ, ನಾವು ಸಂಭ್ರಮದಿಂದ ಆಚರಣೆ ಮಾಡ್ಬೇಕು ಅದನ್ನ. ಕೆಲವೊಬ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಅದನ್ನ ಹೇಳೋಕ್ಕಾಗದೇ ಇರುವಂತ ನೋವನ್ನ ಅನುಭವಿಸ್ತಾ ಇದಾರೆ. ಅದು ನಾನು ಅನುಭವಿಸ್ತಾ ಇದ್ದೀನಿ. ಇಂತಹ ಒಬ್ಬ ಅಧಿಕಾರಿ, ಒಳ್ಳೆಯ ಅಧಿಕಾರಿ ಇಲ್ಲಿದ್ದಾರೆ ಅಂತ ನಾನು ನಂಬಿದ್ರೆ, ಇಂತಹ ಒಬ್ಬ ಬೇಜವಾಬ್ದಾರಿ ವ್ಯಕ್ತಿ ಇಲ್ಲಿ ಆ ಕರ್ತವ್ಯ ನಿಷ್ಠೆಯಲ್ಲಿ ತೋರಿಸ್ತಾ ಇದ್ದಾರೆ ಅನ್ನೋದನ್ನ ನಮ್ಗೆ ನಿಜವಾಗ್ಲು ಬೇಸರದ ಸಂಗತಿ ಅಂತ ಹೇಳ್ತಾ ಇದ್ದೀನಿ. ಎನ್ ಶಶಿಕುಮಾರ್ ಅವರೇ, ದಯವಿಟ್ಟು ನಿಮ್ಮ ಕೆಳ ವರ್ಗದಲ್ಲಿ ಏನಿದಾರೋ ಅವರಿಗೆ ಮಾತ್ರ ತಾವು ಕೆಲಸವನ್ನ ಹಚ್ಚಿ, ತಾವು ಕಚೇರಿಯಲ್ಲಿ ಕೂತ್ಕೊಂಡು ನಮ್ಮಂಥವ್ರ ಜನ ನೋಡಿ. ಮುಖ್ಯವಾಗಿ ನಾನು ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೇನೆ. ತಾವು ಕಚೇರಿಯಲ್ಲಿ ಇಲ್ಲದೆ ಇರುವಾಗ ಸಾಕಷ್ಟು ಜನ ಬಂದು ಹೋಗ್ತಾರೆ, ಹೌದಾ? ನಿಮ್ಮ ಹಿಂದೆ ಬರ್ತಾರಲ್ಲ ಅಧಿಕಾರಿಗಳು, ನಿಮ್ಗೆ ಯಾಕೆ ಬೇಕ್ರಿ ಅಂತ ಅಧಿಕಾರಿಗಳು ನಿಮ್ಗೆ ಹಿಂದ್ಗಡೆ? ಯಾಕೆ ಎಸ್ಕಾಟ್ ಯಾರು ನಿಮ್ಗೆ ಯಾರು ಇಲ್ವಾ? ಸಾಮಾನ್ಯ ಒಬ್ಬ ಪಿ ಸಿ ಇದ್ರು ಸಾಕು, ಇಬ್ರು ಮೂರು ನಾಲ್ಕು ಜನ ತಗೊಳ್ರಿ ನೀವು. ನಾನು ನೂರಾರು ಸಾವಿರಾರು ವಿಡಿಯೋಗಳನ್ನ ನೋಡ್ತಾ ಇದ್ದೀನಿ. ನಿಮ್ಮ ಹಿಂದೆಗಡೆ ಹಿರಿಯ ಅಧಿಕಾರಿಗಳೇ ಇರ್ತಾರೆ, ಅವ್ರು ಏನು ಕರ್ತವ್ಯ ಮಾಡ್ತಾ ಇಲ್ಲ. ನಾನ್ ನೋಡ್ತೀನಿ, ಸ್ಪಷ್ಟವಾಗಿ ಹೇಳ್ತೀನಿ, ಅವರು ಎಲ್ಲ ಸುಮ್ಮನೆ ಕೈ ಕಟ್ಕೊಂಡು ಕೂತಿರ್ತಾರೆ, ನಿಂತಿರ್ತಾರೆ, ಸುಮ್ಮನೆ ಸುಮ್ಮನೆ ಕೈ ಕಟ್ಕೊಂಡು ನಿಂತಿರ್ತಾರೆ, ಏನು ಮಾತಾಡಲ್ಲ. ಯಾಕೆ ಸ್ವಾಮಿ? ಸರ್ಕಾರ ಸಂಬಳ ಕೊಡ್ತಾ ಇರೋದು ಅವ್ರು ನಿಮ್ಮ ಹಿಂದಿಂದ ಬಂದು ಕೈ ಕಟ್ಕೊಂಡು ನಿಂತ್ಕೊಳಕ ಸಂಬಳ ಕೊಡ್ತಾ ಇರೋದು ನಿಮಗೆ? ಅವ್ರಿಗೂ ಒಂದು ಸ್ಟೇಷನ್ ಅಂತ ಇಲ್ವಾ? ಅವ್ರಿಗೂ ಒಂದು ಜವಾಬ್ದಾರಿ ಅಂತ ಇಲ್ವಾ? ನಿಮ್ಮ ಹಾಗೆ ಇಲ್ಲಿ ಹೇಗೆ ನೋವು ಆಗ್ತಾ ಇದ್ವು, ಅಲ್ಲೂ ಕೂಡ ನೋವು ಆಗ್ತಾ ಇರ್ತದೆ ಅದು. ನಾನಿವತ್ತು ನೀವು ನಿಮ್ಮ ಕಚೇರಿಲಿ ಇಲ್ಲದೆ ಇರುವಾಗ ಸಾಹೇಬ್ರಿಲ್ಲ ಸಾಹೇಬ್ರಿಲ್ಲ ಸಾಹೇಬ್ರಿಲ್ಲ, ಅದು ನಿಮ್ಮ ಹಿಂದೆ ಏನು ಅಧಿಕಾರಿಗಳು ಬಂದಿದಾರಲ್ಲ, ಅವ್ರ ಕಚೇರಿಗೆ ಹೋದಾಗ ಸಾಹೇಬ್ರಿಲ್ರಿ, ಅರೆ ಸಾಹೇಬ್ರಿಲ್ಲ ಎಲ್ಲಿ ಹೋಗಿದ್ದಾರೆ? ಸಾಹೇಬ್ರು ಹಿಂದ್ಗಡೆ ಹೋಗಿದ್ದಾರೆ.
ಸಾಹೇಬ್ರು ಎಲ್ಲಿ ಹೋಗಿದ್ದಾರೆ? ದೊಡ್ಡ ಸಾಹೇಬ್ರು ಹಿಂದೆ ಹೋಗಿದ್ದಾರೆ, ಏನ್ ಮಾಡ್ಲಿಕ್ಕೆ ಹೋಗಿದ್ದಾರೆ? ಸುಮ್ಮನೆ ಕೈ ಕಟ್ಕೊಂಡು ನೋಡ್ತಾರೆ. ನೀವು ಮಾತ್ರ ಏನ್ ಶಶಿಕುಮಾರ್ ಸರ್, ತಾವು ಮಾತ್ರ ತಗೊಂತೀರಿ, ಮಾತಾಡ್ತೀರಿ, ಎಲ್ಲವೂ ಮಾಡ್ತೀರಿ. ಬಟ್ ಇವ್ರು ಯಾವುದೇ ರೀತಿಯಿಂದ ಇಲ್ಲಿ ಕರ್ತವ್ಯ ನಿಷ್ಠೆಯಲ್ಲಿ ಯಾವುದೂ ಕೆಲಸವನ್ನು ಮಾಡ್ತಾ ಇಲ್ಲ. ಅವ್ರಿಗೆ ಸರ್ಕಾರ ಸಂಬಳ ನೀಡ್ತಾ ಇರೋದು ದಂಡ ಅಂತ ನಾನು ಹೇಳ್ತೀನಿ. ನಿಮ್ಮ ಹಿಂದೆ ಬರುವಂತ ಅಧಿಕಾರಿಗಳಿಗೆ ನೀವು ಸಾಮಾನ್ಯ ಜನ ತಗೊಂಡೋಗ್ರಿ, ನಿಮ್ಮ ಇಲಾಖೆ ಸಾಕಷ್ಟು ಜನ ಅದಾರೆ. ಅವ್ರ ಅಧಿಕಾರಿಗಳಿಗೆ ಕಾರ್ಯ ಕೆಲಸ ಮಾಡ್ಲಿ, ಕೆಲಸ ಕೊಡ್ರಿ ಅವ್ರಿಗೆ. ನೀವು ಯಾಕ್ರ ಅವ್ರನ್ನ ಕರ್ಕೊಂಡು ಅಡ್ಡಾಡ್ತೀರಿ? ನಿಮಗೆ ನಿಮ್ಮ ಒಂದು ವೆಹಿಕಲ್ಗೆ ತಗೊಂಡು ಹೋಗಲ್ದೆ ಮತ್ತು ಅವರು ಕೂಡ ಬರಬೇಕು. ಅವ್ರಿಗೇನು ಉತ್ತರ ಕೊಡ್ತಾರೆ ಅಲ್ಲಿ? ಅವ್ರೇನು ಉತ್ತರ ಕೊಡ್ತಾರೆ? ನೀವೇ ಸಂಪೂರ್ಣವಾಗಿ ಕರ್ಕೊಂಡು ಓಡಾಡ್ತಿರ್ಬೇಕಾದ್ರೆ ಅಲ್ಲಿ ಏನ್ ನಡೀತಾ ಇದೆ, ಏನು ನಡೀತಾ ಇಲ್ಲ ಅದು ಹೆಂಗ್ ಗೊತ್ತಾಗುತ್ತೆ? ನಿಮ್ಮಂತ ಕಚೇರಿಯೊಳಗೇನು ಏನು ನಡೀತಾ ಇದೆ ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಯಾರು ಕಂಪ್ಲೇಂಟ್ ಬಂದು ಕೊಟ್ಟಿದ್ದಾರೆ, ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾವಾಗ ಕೊಟ್ಟಿದ್ದಾರೆ, ಎಂತ ವ್ಯಕ್ತಿ ಬಂದಿದ್ರು, ಏನ್ ಹೇಳಿದ್ರು, ಅದನ್ನ ನೋಡೋಂಥ ಪರಿಜ್ಞಾನ ಇಲ್ವೇದಂಗ ಆಗ್ಬಿಟ್ಟಿದಲ್ಲ ನಿಮ್ಗೆ. ಮಾನ್ಯ ಪೊಲೀಸ್ ಕಮಿಷನರ್ ಅವರೇ, ದಯವಿಟ್ಟು ನಾನು ಹೇಳುವಂಥ ಮಾತುಗಳು ಸ್ಪಷ್ಟವಾಗಿರ್ತವೆ, ಖಾರವಾಗಿ ಇರ್ತವೆ, ಆದರೂ ಕೂಡ ಸತ್ಯವಾಗಿಯೇ ಇರ್ತವೆ. ನಾನು ಹೇಳ್ತಾ ಇದ್ದೀನಿ ಇವತ್ತು ತಮಗೂ ಕೂಡ, ತಮ್ಮ ಇಲಾಖೆಯವರು ಕೂಡ ನಾನು ಹೇಳ್ತಾ ಇದ್ದೀನಿ, ಎಲ್ರಿಗೂ ತಮ್ಮ ತಮ್ಮ ಅವರವರ ಒಂದು ಕರ್ತವ್ಯ ನಿಷ್ಠೆಯಲ್ಲಿ ಭಾಗಿಯಾಗಲಿಕ್ಕೆ ಒಂದು ಅವಕಾಶ ಕೊಡಿ. ಅವ್ರಿಗೂ ಅವ್ರದೇ ಆದಂಥ ಜವಾಬ್ದಾರಿಗಳಿರ್ತವೆ ಆ ಒಂದು ಸ್ಟೇಷನಲ್ಲಿ. ನೀವು ಹಿಂದ್ಗಡೆ ಕರ್ಕೊಂಡು ಓಡಾಡಿದ್ರಂತಂದ್ರೆ ಇವತ್ತೇನು ಸಮಸ್ಯೆ ಬಂದಿದೆಯೋ ನಾಳೆ ಅವ್ರಿಗೂ ಕುತ್ತಿಗೆಗೂ ಅವರಿಗೆ ಬರೋದು ಕಡ ಖಂಡಿತ. ಯಾಕೆಂದ್ರೆ ನೀವು ಇವತ್ತು ಇಲ್ಲದೆ ಇರೋ ಕಾರಣ ಅವರು ಕೂಡ ಸ್ಟೇಷನ್ ಅಲ್ಲಿ ಇರಲ್ಲ, ನಿಮ್ ಹಿಂದೆ ಇರ್ತಾರೆ. ಈ ಕಡೆ ಮಾನ್ಯ ಕಮಿಷನರ್ ಅವರು ಕಚೇರಿ ಒಳಗಿಲ್ಲ, ಅವ್ರ ಹಿಂದ್ಗಡೆ ಅಡ್ಡಾಡುವಂತ ತಿರುಗಾಡುವಂತ ಅಧಿಕಾರಿಗಳು ಅವರು ಕೂಡ ಸ್ಟೇಷನ್ ಅಲ್ಲಿ ಇಲ್ಲ. ಎಲ್ಲಿ ಹೋಗಿದ್ದಾರೆ? ಸುಮ್ಮನೆ ಈ ಕಡೆ ಎಲ್ಲ ಸಾರ್ವಜನಿಕರು ಕುಂದು ಕೊರತೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿ ಯಾರು ಬರ್ತಾ ಇಲ್ಲ. ನಿಮ್ಮ ಕರ್ತವ್ಯ ಏನಿದ್ರೂ ಕೂಡ ಒಂದು ಆಫೀಸಲ್ಲಿರಿ. ನೀವು ಅವಶ್ಯಕತೆ ಬಿದ್ದಾಗ ಮಾತ್ರ ತಾವು ಸಾರ್ವಜನಿಕರ ಮಧ್ಯೆ ಬರ್ರಿ, ಅವ್ರ ಕುಂದು ಕೊರತೆಗಳನ್ನ ಹೇಳ್ಕೊಳ್ಳಿ. ನನಗ ಒಂದು ಅನ್ಸಿದ್ದು ಒಂದು ನಾನು ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ಹಾಗಿದ್ರೆ ಬಂಧುಗಳೇ, ಇವತ್ತು ನಾವು ಪೊಲೀಸ್ ಕಮಿಷನರ್ ಅವರ ವಿರುದ್ಧ ಯಾಕೆ ದೂರನ್ನ ದಾಖಲೆ ಮಾಡಿದ್ವಿ, ಯಾರು ಯಾರ್ಯಾರಿಗೆ ದೂರನ್ನ ದಾಖಲೆ ಮಾಡಿದ್ವಿ ಅನ್ನೋದನ್ನ ಮೂರನೇ ಭಾಗದಲ್ಲಿ ನೋಡಿದ್ವಿ. ಹಾಗಿದ್ರೆ ಮತ್ತೆ ಇದೇ ನಿರಂತರವಾಗಿ ನಾಲ್ಕನೇ ಭಾಗದಲ್ಲಿ ಬರ್ತಾ ಇದೀವಿ ಒಂದು ಮತ್ತೆ ವಿಷಯವನ್ನು ತೆಗೆದುಕೊಂಡು. ಅಲ್ಲಿವರೆಗೂ ನಮಸ್ಕಾರ.